ಎಲ್ರಿಗೂ ನಮಸ್ಕಾರ ರೀ. ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಇವತ್ತಿನ ವಿಡಿಯೋದೊಳಗೆ ಒಂದು ಹಳೇ ಕಾಲದ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೇನೆ ರೀ. ಇವಾಗ ಹಳೇ ಕಾಲದ ಎಷ್ಟೋ ರೆಸಿಪೀಸ್ಗಳು ಕಣ್ಮರೆಯಾಗಿ ಹೋಗ್ಬಿಟ್ಟವ್ರಿ. ಅಂಥದ್ರೊಳಗೆ ಒಂದು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೇನೆ ರೀ. ನಮ್ಮ ಅಜ್ಜಿ ಇವನ್ನ ನಮ್ಗೆ ಮಾಡಿಕೊಡ್ತಾ ಇತ್ತು. ಇದನ್ನು ನಾವು ಹೆಸರು ಬೇಳೆ ಕಡಗ ಅಂತ ಕರಿತೀವಿ. ಇದಕ್ಕೆ ಏನೇನೆಲ್ಲ ಪದಾರ್ಥಗಳು ಬೇಕು, ಹೆಂಗೆ ಮಾಡೋದು ನೋಡ್ಕೊಂಬಿಡ್ರಿ. ಮೊದಲಿಗೆ ನಾನಿಲ್ಲಿ ಒಂದು ಬೌಲಷ್ಟು ಹೆಸರು ಬೇಳೆ ತೊಗೊಂಡೇನಿ ರೀ. ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡೇನ್ರಿ. ಈಗ ಈ ಹೆಸರು ಬೇಳೆನ ಒಂದು ಬೌಲ್ಗೆ ಹಾಕೊಳ್ಳೋಣ್ರಿ. ಹಂಗೆ ಒಂದು ಕಾಲು ಬೌಲಷ್ಟು ಅಕ್ಕಿ, ನೀವು ಯಾವ್ದಾದ್ರು ಅಕ್ಕಿ ತೊಗೋಬೋದ್ರಿ. ನೀವು ಊಟ ಮಾಡ್ತಿರಲ್ಲ ಅದು ರೇಷನ್ ಅಕ್ಕಿ, ದೋಸೆ ಅಕ್ಕಿ, ಇಡ್ಲಿ ಅಕ್ಕಿ ಯಾವ್ದಾರು ಆಗಿರಲಿ, ಒಂದು ಕಾಲು ಬೌಲಷ್ಟು ಅಕ್ಕಿ ಹಾಕ್ಕೊಂಬಿಡ್ರಿ. ನಾನಿಲ್ಲಿ ರೇಷನ್ ಅಕ್ಕಿನ ಹಾಕ್ಕೊಂಡೇನಿ. ಇದನ್ನು ಒಂದು ಎರಡರಿಂದ ಒಂದು ಮೂರು ಸರಿ ಚೆನ್ನಾಗಿ ಕಿವುಚಿ ತೊಳೆದು ಆಮೇಲೆ ಇದಕ್ಕೆ ಮುಳುಗೋ ಅಷ್ಟು ನೀರು ಹಾಕಿಲ್ರಿ. ಸ್ವಲ್ಪ ನೀರು ಜಾಸ್ತಿನೂ ಹಾಕಿಲ್ರಿ, ಯಾಕಂದ್ರೆ ಹೆಸರು ಬೇಳೆ ಸ್ವಲ್ಪ ನೀರನ್ನ ಕುಡಿತೈತಿ. ಹಾಗಾಗಿ ಇದನ್ನು ಒಂದು ಎರಡು ತಾಸು ನೆನೆಯಾಕ ಬಿಟ್ಬಿಡಣ್ರಿ. ಈಗ ನೋಡಿರಿ, ಒಂದು ಎರಡು ತಾಸು, ಎರಡರಿಂದ ಒಂದು ಎರಡೂವರೆ ತಾಸು ಆಗಿತ್ತು ರೀ. ಈಗ ನೋಡಿರಿ, ಚೆನ್ನಾತ್ನಂಗೆ ಹೆಸರು ಬೇಳೆ ಎಲ್ಲ ನಿಂದಿತ್ತು. ನೀರಿನ ಕ್ವಾಂಟಿಟಿನೂ ಕೂಡ ನೀವು ನೋಡಕತ್ತಿರ್ಬೇಕು, ಕಮ್ಮಿ ಆಗೈತಿ. ಅಂದ್ರೆ ಹೆಸರು ಬೇಳೆ ಡಬಲ್ ಆಕೈತಿ ರೀ. ಒಂದು ಬೌಲ್ ಹಾಕಿರ್ತೀವಲ್ಲ, ಎರಡು ಬೌಲ್ ಹೆಸರು ಬೇಳೆ ಆಕೈತಿ. ಈಗ ಇದಕ್ಕಿನ್ನೂ ಪದಾರ್ಥಗಳು ಆ್ಯಡ್ ಮಾಡ್ಬೇಕಾಕತ್ರಿ. ಇಲ್ಲಿ ಹಸಿ ಮೆಣಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಶುಂಠಿ, ಒಂದು ಸ್ವಲ್ಪ ಬೆಲ್ಲ ಮತ್ತು ಜೀರಿಗೆ, ಕೊತ್ತಂಬರಿ ಸೊಪ್ಪು ತೊಗೊಂಡೇನ್ರಿ. ಇದಕ್ಕೆ ಮತ್ತು ಎಣ್ಣೆ, ಉಪ್ಪು ಬೇಕಾಕೈತಿ. ಅದನ್ನು ನಿಮ್ಗೆ ಮುಂದೆ ತೋ ತೋರಿಸ್ತೀನಿ. ಮೊದಲಿಗೆ ನಾನು ಒಂದು ಮಿಕ್ಸಿ ಜಾರಿಗೆ ಹೆಸರು ಬೇಳೆ ಹಾಕ್ಕೊಂಡು ರುಬ್ಕೊಂಬಿಡಣ್ರಿ. ನಾನು ಜೀರಿಗೆ ಕೈನ ಅದ್ರೊಳಗೆ ಇಟ್ಟಿದ್ದಕ್ಕೆ ಜೀರಿಗೆ ಅದ್ರೊಳಗೆ ಬಿತ್ತು. ನಾನು ಮತ್ತೆ ನಾನು ನುಸಿನ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ, ಅದು ಜೀರಿಗೆ. ಈಗ ಮೊದಲಿಗೆ ಹೆಸರು ಬೇಳೆನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೀರಿನ ಕ್ವಾಂಟಿಟಿ ನೀವು ನೋಡಿ ಹಾಕಿಲ್ರಿ, ಸೊ ಸ್ವಲ್ಪ ಹಾಕಿಲ್ರಿ. ಫಸ್ಟಿಗೆ ನಾನು ಒಂದು ರೌಂಡ್ ಇದನ್ನು ರುಬ್ಕೊಂಬಿಡ್ತೇನೆ ರೀ. ಮೊದಲೊಂದು ರೌಂಡ್ ರುಬ್ಕೊಂಡು ಆಮೇಲೆ ಮತ್ತು ಮಿಕ್ಕಿರೋಂಥ ಹೆಸರು ಬೇಳೆನೆಲ್ಲ ಹಾಕ್ಕೊಂಡು ಹಂಗೆ ಮಸಾಲೆ ಪದಾರ್ಥಗಳೇನು ತೊಗೊಂಡೆ ಅಂದ್ರೆ ಹಸಿಮೆಣ್ಸಿನ್ಕಾಯಿ, ಬೆಲ್ಲ, ಜೀರಿಗೆ ಅದೆಲ್ಲ ತೊಗೊಂಡವಲ್ಲ ಅದನ್ನೆಲ್ಲ ಹಾಕೊಂಬಿಡಣ್ರಿ. ಈ ಜೀರಿಗೆ ಮತ್ತು ಶುಂಠಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕೋದ್ರಿಂದ ಇದು ನಮಗೆ ತಿನ್ನುವಾಗ ಅದ್ರದ್ದು ಸ್ಪೈಸಸ್ ಬಾಯಿ ಬಾಯಿಗೆ ಸಿಗ್ತೈತಿ, ಮಸ್ತ್ ಇರ್ತೈತೆ ರೀ. ಶುಂಠಿ ಫ್ಲೇವರ್ ಮತ್ತು ಜೀರಿಗೆ ಫ್ಲೇವರ್ ಅದೆಲ್ಲ ಎಷ್ಟು ಚೆನ್ನಾಗಿ ಬರ್ತೈತಿ ಅಂದ್ರೆ ಭಾಳನ ರುಚಿ ಇರ್ತೈತಿ. ಈ ರೀತಿ ಇದನ್ನು ನೈಸಾಗಿ ರುಬ್ಕೋಬೇಕ್ರಿ. ನೀರಿನ ಕ್ವಾಂಟಿಟಿ ನೀವು ನೋಡಿ ಹಾಕಿಲ್ರಿ, ಮತ್ತೆ ಬೇಕಂದ್ರೆ ನೀವು ನೀರು ಆ್ಯಡ್ ಮಾಡ್ಕೋಬೋದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಂಬಿಡಣ್ರಿ. ಸ್ವಲ್ಪ ನನಗೆ ನೀರು ಬೇಕು ಅಂತ ಅನ್ಸಾಕತ್ತಿತ್ತು, ಹಾಗಾಗಿ ಸ್ವಲ್ಪ ಒಂದು ಎರಡು ಮೂರು ಸ್ಪೂನಷ್ಟು ನೀರು ಹಾಕ್ಯಂಡೇನ್ರಿ. ಕ್ವಾಂಟಿಟಿ ನಾನು ನಿಮ್ಗೆ ತೋರಿಸ್ತೀನಿ ಯಾವ ಹದದೊಳಗೆ ಇದು ಇರ್ಬೇಕಂಥೇಳಿ. ನೀವು ಇಲ್ಲಿ ನೋಡಕತ್ತಿರ್ಬೇಕು, ಹಿಂಗೆ ಚಮಚದಿಂದ ಹಾಕಿದ್ರೆ ಹಿಂಗೆ ಬೀಳಾಕತ್ತಿರ್ಬೇಕು.
ಹಂಗೆ ಇದಕ್ಕೆ ಉಪ್ಪು ಹಾಕಿರ್ತವಲ್ಲ, ಉಪ್ಪೆಲ್ಲ ನೀಟಾಗಿ ಕರಗ ತನಕ ಅದನ್ನು ಮಿಕ್ಸ್ ಮಾಡ್ಕೊಂಬಿಡಣ್ರಿ.
ಈಗ ಇದನ್ನು ಒಂದು ಕವರ್ಗೆ ಹಾಕ್ಕೊಂಬಿಡೋಣ. ಈ ಹಾಲಿನ ಪ್ಯಾಕೆಟ್, ಮೊಸರಿನ ಪ್ಯಾಕೆಟ್, ಎಣ್ಣೆ ಪ್ಯಾಕೆಟ್ ಯಾವಾರ ಆಗಿರಲಿ, ಸ್ವಲ್ಪ ಪ್ಯಾಕೆಟ್ ದೊಡ್ಡದು ಬೇಕಿತ್ತು, ಆದರೆ ಇರಲಿಲ್ಲ. ಒಂದು ಸಣ್ಣದು ಮೊಸರು ಪ್ಯಾಕೆಟ್ ಇತ್ತು, ಅದಕ್ಕೆ ಹಾಕ್ಯಂಡು ಮ್ಯಾಲೆ ಚೆನ್ನಾಗಿ ರೌಂಡ್ ಹೊಡ್ಕೊಂಡು ಕೆಳಗೆ ಇದಕ್ಕೆ ಒಂದು ಚಿಕ್ಕದಾಗಿ ಹೋಲ್ ಮಾಡ್ಕೊಂಬಿಡೋಣ್ರಿ. ನೋಡಿ, ಒಂದು ಸೈಡಿಗೆ ಸ್ವಲ್ಪ ಚಿಕ್ಕದಾಗಿನ ಮಾಡ್ಕೊಂಬಿಡ್ರಿ, ತೀರಾ ದೊಡ್ಡದು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಈಗ ಇದು ರೆಡಿ ಆಗೈತಿ. ಹಂಗೆ ನಾನು ಪಕ್ಕದಾಗ ಎಣ್ಣೆನೂ ಕೂಡ ಕಾಯಕ್ಕೆ ಇಟ್ಕೊಂಡಿದ್ದೆ. ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಈ ರೀತಿ ರೌಂಡ್ ಶೇಪ್ನಾಗ ಹಾಕಿದ್ರೆ ರೆಡಿ ಆತ. ಅದು ತನ್ನಿಂದ ತಾನಾಗೇನ ಮ್ಯಾಲೆ ಬರ್ತೈತಿ. ನಾವೇನು ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡೋದೇನು ಬೇಕಾಗಿಲ್ಲ. ಅದು ಮ್ಯಾಲೆ ಬರೋ ತನಕ ನಾವು ಒಂದು ಸ್ವಲ್ಪ ಹೊತ್ತು ವೇಟ್ ಮಾಡಿದ್ರೆ ಸಾಕಾಕೈತ್ರಿ. ಹಂಗೆ ಹೆಸರು ಬ್ಯಾಳಿ ಕಡ್ಗ ಮಾಡತ್ತೀವಿ. ಇದು ಹಳೇ ಕಾಲದ ರೆಸಿಪಿ ಅಂತಲೂ ನಾನು ಹೇಳಿದೆ. ಹಳೇ ಕಾಲದೊಳಗೆ ತುಂಬಾ ಹೆಲ್ದಿ ರೆಸಿಪೀಸ್ಗಳನ್ನ ಮಾಡ್ತಾಯಿದ್ರು. ಅಂದ್ರೆ ಮಕ್ಕಳಿಗೆ ಆರೋಗ್ಯಕರವಾಗಿಯೂ ಇರಬೇಕು. ಹಾಗಾಗಿ ಅವಾಗಿನ ಕಾಲದಾಗ ಗ್ಯಾಸ್ಟ್ರಿಕ್ ಅಂತ ಅದಂತ ಇದಂತ ಏನೂ ಇರಲಿಲ್ಲ. ಹಂಗೆ ಹೆಸರು ಬ್ಯಾಳಿ ಬಗ್ಗೆ ಸರ್ವೇ ಸಾಮಾನ್ಯ ಎಲ್ಲರಿಗೂ ಗೊತ್ತಿರ್ತೈತಿ. ಹೆಸರು ಬ್ಯಾಳಿ ಭಾಳ ತಂಪು. ಅಂದ್ರೆ ಈ ಉರಿ ಉಚ್ಚಿ ಆ ಥರ ಎಲ್ಲ ಕೇಳ್ತಿರ್ತ ನೋಡ್ರಿ. ಅವಾಗ ಹೆಸರು ಬ್ಯಾಳಿದು ಒಂದು ಸ್ವಲ್ಪ ಪಾಯಸ ಆ ಥರದ್ದು ಮಾಡ್ಕೊಂಡು ಕುಡ್ದಾಗ ಸ್ವಲ್ಪ ನಮ್ಗೆ ಆ ಥರ ಕಮ್ಮಿ ಆಗ್ತದೆ.
ಹಂಗೆ ಪ್ರೋಟೀನ್ ಭರಿತ ಪದಾರ್ಥ ಇದು.
ಈಗ ನಾ ಕಡ್ಗ ರೆಡಿ ಮಾಡಿದೆ. ಹಂಗೆ ನಮ್ಮ ಮನೆಯವರು ಮನ್ಯಾಗ ಇದ್ರು ಅಂಥೇಳಿ ಅವ್ರು ನಾನು ಟ್ರೈ ಮಾಡ್ತೀನಿ ಅಂತಂದ್ರೆ, ಆದ್ರೆ ಅವ್ರಿಗೆ ಅದು ಬರಲಿಲ್ಲ ಕಡ್ಗ ಶೇಪ್ ಕೊಡಾಕ. ಹಾಗಾಗಿ ಹಂಗೆ ಡಾಟ್ ಡಾಟ್ಸ್ ಇಟ್ಟು ತೆಗೆದ್ರೆ ಅದು ಕೂಡ ಚೆನ್ನಾಗೇನ ಇತ್ತು. ಹಂಗೆ ನಾನು ಇನ್ನೊಂದು ಕಡ್ಗನೂ ರೆಡಿ ಮಾಡ್ಕೊಂಡೆ. ಹಂಗೆ ಪಕ್ಕದಾಗ ನಮ್ಮ ಮನೆಯವರು ಇನ್ನೊಂದು ಬಿಡು ಆಗ್ಬಿಡ್ತೈತೆ ಅದ ಎಣ್ಣೆ ಒಳಗನ ಅಂತಂದ್ರೆ, ಹಾಗಾಗಿ ಪಕ್ಕದಾಗ ನಾನು ಇನ್ನೊಂದು ಬಿಟ್ಕೊಳಕತ್ತಿದ್ದೆ. ಆದ್ರೆ ನಮ್ಮ ಮನೆಯವ್ರು ಅದು ಚಮಚ ಅಡ್ಡ ಹಿಡಿದ್ರು ಅಂಥೇಳಿ ನಿಮ್ಗೆ ಅದು ವಿಡಿಯೋ ಕ್ಲಿಯರ್ ಇಲ್ಲ ಅಂತ ಅಂದ್ಕೊಂಡು ನಾನು ಸುಮ್ಮನಾದೆ ನೋಡಿರಿ. ಈ ಕಡೆ ಒಂದು ಏನಿಲ್ಲ, ಒಂದು ಸ್ವಲ್ಪ ಹಿಂಗೆ ರೌಂಡ್ ಶೇಪ್ ಒಂದೇ ಪಟ್ಟಿಗೆ ತೊಗೊಂಬಂದ್ವಿ ಅಂತಂದ್ರೆ ಕಡಗ ರೆಡಿ ಆಗಿಬಿಡ್ತೈತ್ರಿ. ಹಂಗೆ ನೋಡ್ರಿ, ಈಗ ಕಡ್ಗ ರೆಡಿ ಆಗೈತಿ. ಇದ್ರ ಜೊತೆಗೆ ನಾನು ಕಾಯಿ ಚಟ್ನಿ ಮಾಡ್ಕೊಂಡೀನಿ. ಒಳ್ಳೆ ಕಾಂಬಿನೇಷನ್ ಕೂಡ ಇರ್ತೈತ್ರಿ. ನೀವು ಕೂಡ ಈ ರೆಸಿಪಿನ ಒಂದು ಸಾರಿ ಟ್ರೈ ಮಾಡಿರಿ. ಹಂಗೆ ಈ ರೆಸಿಪಿ ನಿಮ್ಗೆ ಹೆಂಗೆ ಅನ್ನಿಸ್ತು, ಇಷ್ಟ ಆತ? ಒಂದು ವೇಳೆ ಇಷ್ಟ ಆಗಿದ್ರೆ ಗೊತ್ತಲ್ರಿ, ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿರಿ. ಇಂಥದ್ದು ರೆಸಿಪಿ ಜೋಡಿ ಮತ್ತೆ ನಾನು ನಿಮ್ಗೆ ವಿಡಿಯೋದೊಳಗೆ ಸಿಗ್ತೇನೆ ರೀ. ಈ ವಿಡಿಯೋ ವಾಚ್ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.